ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ?
ನಾನು ನಿಮಗೆಲ್ಲ ಇವತ್ತು ತಿಳಿಸ್ಕೊಡ್ಬೇಕು ಅಂದ್ಕೊಂಡಿರೋ ವಿಷಯ ಏನು ಅಂತಂದರೆ, ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬಂದಿದೆ. ಆ ಹಬ್ಬನ ಎಲ್ಲ ಹೆಣ್ಮಕ್ಳು ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂಥೇಳಿ ಅಂದ್ಕೊಳ್ತಿರ್ತಾರೆ. ತುಂಬ ಅರೇಂಜ್ಮೆಂಟ್ಸ್ಗಳು ಕೂಡ ಮಾಡ್ಕೊಳ್ತಿರ್ತಾರೆ. ಆದರೆ ಅವರಲ್ಲಿ ಕೆಲವೊಂದು ಪ್ರಶ್ನೆಗಳಿದೆ. ಅದೇನು ಅಂತಂದರೆ, ಪೀರಿಯಡ್ಸ್ ಟೈಮ್ ಹತ್ತಿರ ಇದೆ, ಪೀರಿಯಡ್ ಆದರೆ ನಾವು ಹಬ್ಬ ಮಾಡಬಾರ್ದಾ, ಮಾಡಬಹುದಾ? ಮಾಡಬಾರ್ದು ಅಂದರೆ ಯಾಕೆ ಮಾಡಬಾರ್ದು, ಬಿಡೋದ್ರಕ್ಕಿಂತ ಮಾಡೋದು ಒಳ್ಳೇದಲ್ವಾ ಅಂತ ಹೀಗೆಲ್ಲ ಪ್ರಶ್ನೆಗಳಿರುತ್ತೆ ಹೆಣ್ಮಕ್ಳುಗಳಿಗೆ. ಮಾಡಿದ್ರೆ ಏನಾಗತ್ತೆ ಅಂಥೇಳಿ ನಾನಿವತ್ತು ನಿಮಗೆಲ್ಲ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಯಾಕೆ ಮಾಡಬಾರ್ದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮಾಡಿದ್ರೆ ಏನಾಗತ್ತೆ, ಮಾಡಬಾರ್ದು ಯಾಕೆ, ಇದೆರಡಕ್ಕೂ ನಾನು ಉತ್ತರ ಕೊಡ್ತೀನಿ. ನಾನೊಂದು ಉದಾಹರಣೆ ಕೂಡ ಹೇಳ್ತೀನಿ ನಿಮಗೆ, ಮಾಡಿದ್ರೆ ಏನಾಗತ್ತೆ ಅನ್ನೋದನ್ನು. ಅದನ್ನು ಕ್ಲೇ ಕೇಳಿದ್ರೆ ನಿಮಗೆ ಒಂದು ಕ್ಲಾರಿಟಿ ಸಿಕ್ಕಿಬಿಡತ್ತೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿಬಿಡತ್ತೆ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ನಿಮಗೆ. ಶ್ರೀನಿವಾಸ ಮತ್ತು ಪದ್ಮಾವತಿ ಅಂತ ದಂಪತಿಗಳು, ಅವರಿಬ್ಬರು ಹಳ್ಳೀಲಿ ಜೀವನ ಮಾಡ್ತಿರ್ತಾರೆ. ತುಂಬ ಬಡತನ ಇರುತ್ತೆ, ಆದರೂ ಸಂತೋಷವಾಗೇ ಇರ್ತಾರೆ ಆ ದಂಪತಿಗಳು. ಆದರೆ ಕಷ್ಟ ಅನ್ನೋದಿರುತ್ತಲ್ಲ, ಏನೊಂದು ತೊಗೊಳ್ಬೇಕು ಅಂತಂದರೆ ಯೋಚನೆ ಮಾಡಬೇಕಾಗಿರತ್ತೆ. ಅಯ್ಯೋ ದುಡ್ಡಿಲ್ಲ, ಆಮೇಲೆ ತೊಗೊಳ್ಳೋಣ, ಮುಂದಿನ ಯಾವಾಗಾದರೂ ತೊಗೊಳ್ಳೋಣ ಅಂತ ಯೋಚನೆ ಮಾಡೋ ಥರ ಇರುತ್ತೆ ಪರಿಸ್ಥಿತಿ. ಆದರೆ ತಿನ್ನೋಕ್ಕೆ ಉಣ್ಣೋಕ್ಕೆ ಎಲ್ಲ ಏನು ಇರುತ್ತೆ, ಪರವಾಗಿಲ್ಲ, ಎರಡು ಹೊತ್ತು ಊಟಕ್ಕೇನು ಕಮ್ಮಿ ಇರಲ್ಲ. ಆದರೆ ಬೇರೆ ಏನಾದ್ರು ತೊಗೊಳ್ಬೇಕು ಅಂದ್ರೇ ಕಷ್ಟ. ಹೀಗಿದ್ದಾಗ ಒಂದು ಸತಿ ಏನಾಗತ್ತೆ ಅಂದರೆ, ಯೋಚನೆ ಮಾಡ್ತಾ ಹೊರಗಡೆ ಕೂತಾಗ ಒಬ್ಬರು ಕಣಿ ಹೇಳೋರು ಬರ್ತಾರಂತೆ. ಬಂದಾಗ, ಏನು ತಾಯಿ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ, ಎರಡು ಹೊತ್ತು ಚೆನ್ನಾಗಿ ತಿಂತಿದ್ಯಾ, ಆದರೂ ಯೋಚನೆನಾ ನಿನಗೆ, ನಿನಗೇನು ಕಮ್ಮಿ, ಪ್ರೀತಿ ಮಾಡೋ ಅಂಥ ಗಂಡ ಇದ್ದಾನೆ, ಏನು ಅಂದರೆ ಎರಡು ಹೊತ್ತು ಊಟಕ್ಕೂ ಇದೆ, ಆದರೂ ಯಾಕಮ್ಮ ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಾಳಂತೆ ಕಣಿ ಹೇಳೋಳು. ಆವಾಗ ಪದ್ಮಾವತಿ ಅನ್ನೋ ಹೆಣ್ಣುಮಗಳು ಹೇಳ್ತಾಳಂತೆ, ಎಲ್ಲ ಇದೆ, ಆದರೆ ನಮಗೇನಾದರೂ ಒಂದು ಆಸೆ ಪಟ್ಟು ತೊಗೊಳ್ಳೋಣ ಅಂತಂದರೆ ದುಡ್ಡಿಲ್ಲ ನನ್ನ ಹತ್ರ, ಅದಕ್ಕೆ ಯೋಚನೆ ಮಾಡ್ತೀನಿ, ಏನು ಮಾಡಬೇಕು ಅರ್ಥ ಆಗ್ತಿಲ್ಲ, ನನ್ನ ಕೈಗೆ ನನ್ನ ಗಂಡಂಗೆ ಏನೂ ಕೈಗೆ ಹತ್ತುತ್ತಿಲ್ಲ, ಏನು ಮಾಡಬೇಕು ಅರ್ಥ ಆಗ್ತಿಲ್ಲ ಅಂದಾಗ ಆ ಕಣಿ ಹೇಳೋಳು ಹೇಳ್ತಾಳೆ ಹೇಳ್ತಾರಂತೆ, ನೀ ಏನು ಚಿಂತೆ ಮಾಡಬೇಡ ತಾಯಿ, ವರಮಹಾಲಕ್ಷ್ಮಿ ಪೂಜೆ ಅನ್ನೋದು ಮಾಡು, ನಿನ್ಗೆ ಒಳ್ಳೇದಾಗತ್ತೆ ಅಂಥೇಳಿ ಹೇಳಿಬಿಟ್ಟು ಹೋಗ್ತಾರಂತೆ ಆ ಕಣಿ ಹೇಳೋರು. ಆಯಿತು ಅಂತ ಈ ಹೆಣ್ಣುಮಗಳು ಪ್ರಾರಂಭ ಮಾಡ್ತೀನಿ ಇನ್ಮೇಲೆ ಅಂಥೇಳಿ ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡ್ತಿರ್ತಾರಂತೆ ಆ ಹೆಣ್ಮಗಳು ಪೂಜೆನ. ಮಾಡೋಕ್ಕೆ ಪ್ರಾರಂಭ ಮಾಡಿದ್ಮೇಲೆ ತುಂಬ ಒಳ್ಳೆಯದಾಯ್ತಂತೆ. ಮನೆ, ಸೈಟು, ಕಾರು, ಏನೇನು ಬೇಕೋ ಐಷಾರಾಮವಾಗಿರೋಕ್ಕೆ, ಲಕ್ಸುರಿಯಾಗಿರೋಕ್ಕೆ ಏನೇನು ಬೇಕು ಪ್ರತಿಯೊಂದು ಲಕ್ಷ್ಮೀದೇವಿ ಅನುಗ್ರಹ ಮಾಡ್ತಾಳೆ, ಮಾಡ್ತಾರೆ ಆ ಲಕ್ಷ್ಮೀದೇವಿ ಈ ಹೆಣ್ಮಗಳಿಗೆ, ಪದ್ಮಾವತಿ ಅನ್ನೋ ಹೆಣ್ಣುಮಗಳಿಗೆ. ಯಾಕೆಂದರೆ ತುಂಬ ಶ್ರದ್ಧಾಭಕ್ತಿಯಿಂದ ಮಾಡ್ತಿರ್ತಾಳೆ ಪೂಜೆ ಅನ್ನೋದನ್ನು. ಹಾಗಾಗಿ ಲಕ್ಷ್ಮೀದೇವಿನೂ ಅವಳ ಭಕ್ತಿಗೆ ಮೆಚ್ಚಿ ಅನುಗ್ರಹ ಮಾಡ್ತಾರೆ. ಹೀಗೆ ನಡೀತಿರತ್ತೆ ಜೀವನ, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಹತ್ರ ಬಂದಿರುತ್ತೆ ಈ ವರಮಹಾಲಕ್ಷ್ಮಿ ಪೂಜೆ. ಆ ದಿನ ಯಾಕೋ ಏನೋ ಗ್ರಹಚಾರ ಕೆಟ್ಟು ಅವಳು ಪೀರಿಯಡ್ ಆಗ್ಬಿಡ್ತಾಳೆ ಆ ಹೆಣ್ಣುಮಗಳು. ಎಲ್ಲ ಅರೇಂಜ್ಮೆಂಟ್ಸ್ ಆಗೋಗಿರುತ್ತೆ, ಇನ್ನೇನು ಪೂಜೆ ಕೂತ್ಕೋಬೇಕು, ಪೀರಿಯಡ್ ಆಗ್ಬಿಡ್ತಾಳೆ. ಹೀಗಿದ್ದಾಗ ಆ ಹೆಣ್ಮಗಳು ಏನು ಮಾಡ್ತಾಳೆ ಅಂದರೆ, ತಪ್ಪಿಸ್ಬೇಕು ಯಾಕೆ, ಪೀರಿಯಡೇ ತಾನೇ, ಏನಾಗ್ಬಿಡುತ್ತೆ, ಪರವಾಗಿಲ್ಲ ನಾನು ಮಾಡಿಬಿಡ್ತೀನಿ, ತಪ್ಪಿಸೋದು ಬೇಡ. ಗಂಡ ಹೇಳ್ತಾನಂತೆ, ಬೇಡ ನಾ ಮಾಡ್ತೀನಿ ಬಿಡು, ಇವತ್ತೊಂದಿನ ಬಿಟ್ಟುಬಿಡು, ಏನಾಗತ್ತೆ, ಬೇಡ ಅಂದರೆ ಮಂಡತನ ಮಾಡಿ ನಾನೇ ಮಾಡ್ತೀನಿ ಅಂಥೇಳಿ ಹಠ ಮಾಡಿ ಅವತ್ತು ಆ ಹೆಣ್ಣು ಮಗಳೇ ಕೂತ್ಕೊಂಡು ಪೂಜೆ ಮಾಡ್ತಾಳಂತೆ. ಮಾಡಬಾರ್ದು ಆ್ಯಕ್ಚುಲಿ, ಮಾಡ್ತಾಳೆ. ನಾನು ಯಾಕೆ ಒತ್ತಿ ಹೇಳಿದೆ ಮಾಡಬಾರ್ದು ಅನ್ನೋದನ್ನು ನಿಮಗೆ ಎಂಡಿಂಗಲ್ಲಿ ಹೇಳ್ತೀನಿ, ಈಗ ಕೇಳಿ. ಈ ಕಥೆಲೇ ಅರ್ಥ ಆಗತ್ತೆ ನಿಮಗೆ ಏನು ಅನ್ನೋದು. ಲಾಸ್ಟ್ ಎಂಡಿಂಗಲ್ಲಿ ಇನ್ನೂ ಕ್ಲಾರಿಟಿ ಸಿಗತ್ತೆ ನಿಮಗೆ. ಈಗ ಅದೇನು ಅನ್ನೋದನ್ನು ಹೇಳ್ತೀನಿ ಕೇಳಿ. ಮಾಡ್ತಾಳೆ. ಮಾಡಿ ಕೆಲವು ತಿಂಗಳುಗಳಿಗೇನೆ, ಅಂದರೆ ಪೀರಿಯಡ್ ಟೈಮಲ್ಲಿ ಪೂಜೆ ಮಾಡಿದ ಕೆಲವು ತಿಂಗಳುಗಳಿಗೇನೆ ಅವಳ ಗಂಡನ ಬಿಸ್ನೆಸ್ಸಲ್ಲಿ ಲಾಸ್ ಆಗತ್ತೆ. ಅವಳಿಗೇನೇ ಅಂದರೆ ಲಕ್ಷ್ಮೀದೇವಿ ಪದ್ಮಾವತಿ ಅನ್ನೋ ಹೆಣ್ಣುಮಗಳಿಗೆ ಏನೇನು ಬಂಗ್ ಐಶ್ವರ್ಯ, ಬಂಗ್ಲೆ, ಕಾರು, ಸೈಟು ಏನೇನು ಕೊಟ್ಟಿರ್ತಾರೆ ಎಲ್ಲನೂ ಕಳ್ಕೊಳ್ಳೋವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಎಲ್ಲ ಮಾರಿಕೊಂಡು ಅವ್ರ ಸಾಲ ತೀರಿಸುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಕಡೆಗೆ ಸಾಲ ಮಾಡೋ ಪರಿಸ್ಥಿತಿನೂ ಬಂದ್ಬಿಡತ್ತೆ. ಅವ್ರ ಪರಿಸ್ಥಿತಿ ಹೇಗಿತ್ತು, ಹೇಗಾಯಿತು, ಮತ್ತು ಏನಾಯಿತು ಅರ್ಥ ಮಾಡ್ಕೊಳ್ಳಿ. ಯಾಕೆ ಹಾಗಾಯಿತು ಅಂತ ಕೇಳೋಣ ಅಂಥೇಳಿ ಆ ಹೆಣ್ಮಗಳು ಯಾವತ್ತೂ ಹೀಗಾಗಿರಲಿಲ್ಲ, ನನ್ನ ಗಂಡ ಹೇಳಿದ್ರು ಮಾಡಬೇಡ ಅಂತ, ಮಾಡಿದೆ, ಅದೇನು ಅಷ್ಟು ದೊಡ್ಡ ತಪ್ಪಾ, ಇಲ್ಲ ನಾನು ವಿಚಾರಿಸ್ಬೇಕು ಅಂಥೇಳಿ ಸ್ವಲ್ಪ ದಿನ ಅಂದರೆ ಅಂದರೆ ಈಗ ಆಗ್ತಿದ್ದಾಗೆ ಜ್ಯೋತಿಷ್ಯರ ಹತ್ರ ಕೇಳಬೇಕು ಅಂಥೇಳಿ ಅಂದ್ಕೊಂಡು ಯಾರ ಹತ್ರನೂ ಕೇಳ್ತಾರೆ, ನಿಮ್ಗೆ ಯಾರಾದರೂ ಗೊತ್ತಿದೆಯಾ ಜ್ಯೋತಿಷ್ಯರು ಚೆನ್ನಾಗಿ ಹೇಳೋರು ಅಂಥೇಳಿ ಕೇಳಿಕೊಂಡು ಅವ್ರ ಅಡ್ರೆಸ್ ತೊಗೊಂಡು ಆ ಹೆಣ್ಮಗಳು ಹೋಗ್ತಾರಂತೆ ಅವ್ರ ಮನೆಗೆ. ಹೋಗಿ ಕೇಳ್ತಾಳಂತೆ ಆ ಹೆಣ್ಮಗಳು, ನೋಡಿ ನಮಗೆ ಲಕ್ಷ್ಮೀದೇವಿ ತುಂಬ ಅನುಗ್ರಹ ಮಾಡಿದರು, ಯಾರೋ ಹೀಗೆ ಹೇಳಿದ್ರು ವರಮಹಾಲಕ್ಷ್ಮಿ ಪೂಜೆ ಮಾಡು ಅಂಥೇಳಿ, ಮಾಡಿದ್ಮೇಲೆ ಲಕ್ಷ್ಮೀದೇವಿ ಅನುಗ್ರಹದಿಂದ ನಾವು ತುಂಬ ಚೆನ್ನಾಗಾಗಿದ್ವಿ, ಆದರೆ ಈಗ ಮತ್ತೆ ನಾವು ಮುಂಚಿದ್ದಿದ್ದ ಪರಿಸ್ಥಿತಿಕ್ಕಿನ್ನ ಕೀಳಾಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ಏನಂದರೆ ತಿನ್ನೋಕ್ಕೆ ಉಣ್ಣೋಕ್ಕೆ ಕೂಡ ಗತಿ ಇಲ್ಲ ಇವಾಗ, ಆ ಥರ ಒಂದು ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ, ಯಾಕೆ ಹೀಗಾಯಿತು ಅನ್ನೋದೇ ಅರ್ಥ ಆಗ್ತಿಲ್ಲ ಅಂಥೇಳಿ ಕೇಳ್ತಾಳಂತ ಹೆಣ್ಮಗಳು. ಕೇಳಿದಾಗ ಅವರು, ಯಾಕಮ್ಮ ಪೂಜೆ ಚೆನ್ನಾಗೇ ಮಾಡಿದ್ಯಲ್ಲ, ಆದರೂ ಯಾಕೆ ಹೀಗಾಯಿತು ಅಂದಾಗ, ಇಲ್ಲ ನಿಮ್ಮ ಹತ್ರ ವಿಷಯ ಮುಚ್ಚಿಟ್ಟಿದ್ದೆ, ನಾನು ಪೀರಿಯಡ್ ಆಗಿಬಿಟ್ಟಿದ್ದೆ, ಬಿಡೋದಕ್ಕಿಂತ ಮಾಡೋದು ಉತ್ತಮ ಅನಿಸ್ತು, ಮಾಡಿಬಿಟ್ಟೆ ಅಂತ ಹೇಳ್ತಾಳಂತೆ. ಎಂಥ ತಪ್ಪು ಮಾಡಿದಿ ಅಮ್ಮ ನೀನು, ಮಾಡಬಾರ್ದಮ್ಮ, ನೋಡಮ್ಮ, ಪೀರಿಯಡ್ ಟೈಮ್ ಇಲ್ಲದೇ ಇದ್ದಾಗ ಲಕ್ಷ್ಮೀದೇವಿ ತಗೋತಾಳೆ ಪೂಜೆನ, ಅದೇ ಪೀರಿಯಡ್ ಆದಾಗ ಪೂಜೆ ಮಾಡಿದ್ರೆ ಅಲಕ್ಷ್ಮಿ ತಗೊಳ್ತಾಳೆ ಪೂಜೆನ. ಹಾಗಾಗಿ ನಿಮಗೆ ಈ ಬಡತನ ಅನ್ನೋದು ಬಂದಿರೋದು. ಮುಂಚಿನಕ್ಕಿನ್ನ ಇನ್ನೂ ಬಡತನ ಜಾಸ್ತಿ ಆಗೋಗಿದೆ, ತಿನ್ನೋಕ್ಕೆ ಉಣ್ಣೋಕ್ಕೆ ಕೂಡ ಇಲ್ಲ ಅಂತಂದರೆ ನೀನು ಮಾಡಿರೋ ತಪ್ಪಮ್ಮ. ಅಂಥ ಸಮಯದಲ್ಲಿ ಪೂಜೆ ಬಿಡೋದೇ ಉತ್ತಮ, ಪೂಜೆ ಮಾಡಬಾರ್ದು. ನೋಡಿ, ಬಿಡಬಾರ್ದು ಅಂಥೇಳಿ ಮಾಡಿಬಿಟ್ಟು ನೀನು, ಏನಾಯಿತು ನಿನ್ನ ಪರಿಸ್ಥಿತಿ? ಹಾಗಾಗಿ ಹೇಳೋದು, ಹಿರಿಯರು ಏನೇ ಮಾಡಿದರೂ ಒಂದು ಅರ್ಥ ಅನ್ನೋದಿರತ್ತೆ. ತಿಳ್ಕೊಳ್ಳದೆ ನಾವೇನು ಗೌರವ ಕೊಡೋದು, ಅವ್ರಿಗೇನು ಗೊತ್ತಿದೆ, ಅವ್ರೇನು ಓದಿದಾರಾ ಮೋದಿದಾರಾ, ನಾನು ಮಾಡೇ ಮಾಡ್ತೀನಿ ಅಂತ ವಿತಂಡವಾದ ಮಾಡಿ ಮಾಡಿಬಿಡ್ತೀರಾ? ಏನಾಯ್ತಮ್ಮ ನಿಮ್ಮ ಪರಿಸ್ಥಿತಿ? ಹಾಗಾಗಿ ಇನ್ನಾದರೂ ಅರ್ಥ ಮಾಡ್ಕೊಳ್ಳಿ. ಪಾ ಪ್ರಾಯಶ್ಚಿತ್ತ ಅನ್ನೋದಿದೆ, ಅದಕ್ಕೆ ಆ ಪ್ರಾಯಶ್ಚಿತ್ತ ಅನ್ನೋದು ಮಾಡ್ಕೊಳ್ಳಿ. ಅದು ತುಂಬ ಕಷ್ಟ, ಆದರೂ ಅದಕ್ಕೊಂದಿಷ್ಟು ಅಂದರೆ ಖರ್ಚುಗಳು ಮಾಡಬೇಕಾಗತ್ತೆ, ನೀವು ಕಷ್ಟನೂ ಪಡಬೇಕಾಗತ್ತೆ, ಎಷ್ಟೆಷ್ಟೋ ಸೇವೆ ಸೂತ್ರಗಳೆಲ್ಲ ಮಾಡಬೇಕು. ಅದು ಮಾಡ್ಕೊಂಡ್ಮೇಲೆ ಪರಿಹಾರ ಆಗತ್ತೆ ನಿಮಗೆಲ್ಲ, ಅದು ಎಲ್ಲ ಅನುಕೂಲ ಆಗತ್ತೆ, ನಿಮ್ಮ ಪರಿಸ್ಥಿತಿನೂ ಸುಧಾರಿಸತ್ತೆ ಅಂಥೇಳಿ ಆ ಜ್ಯೋತಿಷ್ಯರು ಹೇಳ್ತಾರಂತೆ. ಆಮೇಲೆ ಅವರು ಆ ಪರಿಹಾರಗಳೆಲ್ಲ ಮಾಡಿಕೊಂಡು ಮುಂದೆ ಯಾವುದು ಬ ನೆಕ್ಸ್ಟ್ ಬರುತ್ತಲ್ಲ ವರಮಹಾಲಕ್ಷ್ಮಿ ಪೂಜೆ, ಶ್ರದ್ಧಾಭಕ್ತಿಯಿಂದ ಮಾಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಆ ಜ್ಯೋತಿಷ್ಯರು ಹೇಳಿದ್ರಂತೆ. ಆಮೇಲೆಲ್ಲ ಅವರು ಅದೇ ಥರ ಪ್ರಾಯಶ್ಚಿತ್ತ ಎಲ್ಲ ಮಾಡಿಕೊಂಡು ಮುಂದೆ ಬರೋ ಪೂಜೆಯನ್ನು ಮಾಡ್ತಾರಂತೆ. ಆಮೇಲೆ ಅವ್ರ ಪರಿಸ್ಥಿತಿನೂ ಸುಧಾರಿಸತ್ತೆ. ನಿಮಗೆ ನಾನು ಹೇಳೋದು ಅಷ್ಟೇ, ಹಿರಿಯರೇನಾದರೂ ಹೇಳಿದ್ರೆ ಅರ್ಥ ಇಟ್ಕೊಂಡು ಒಂದು ಉದ್ದೇಶ ಇರುತ್ತೆ. ಏನೇ ಹೇಳಿದ್ರು ಸುಮ್ಮ ಸುಮ್ಮನೆ ಏನೋ ಹೇಳಿಬಿಡಲ್ಲ. ಆದರೆ ಅರ್ಥ ಮಾಡ್ಕೊಳ್ಳಲ್ಲ ಈಗಿನ ಕಾಲದವರು. ನಾವು ಓದಿದ್ದೀವಿ, ನಮ್ಮ ಗೊತ್ತಿದ್ದಷ್ಟು ನಿಮಗೆ ಗೊತ್ತಿರತ್ತಾ ಅಂಥೇಳಿ ಪ್ರಶ್ನೆ ಮಾಡ್ತಾರೆ. ನೋಡಿ, ನೀವೇನೇ ಓದಿದ್ರೂ ಹಿರಿಯರಿಗೆ ಇರೋ ಅಷ್ಟು ತಿಳುವಳಿಕೆ, ಜ್ಞಾನ ಅನ್ನೋದು ಈಗಿನ ಕಾಲದವ್ರಿಗಿರಲ್ಲ. ಅದು ಈಗ ನನಗೂ ಕೂಡ ಇಲ್ಲ, ಆಯಿತಾ? ನಾನು ನಿಮ್ಗಳಿಗೆ ಮಾತ್ರ ಹೇಳ್ತಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ. ನಮ್ಗಳಿಗೆ ಯಾರಿಗೂ ಇರಲ್ಲ ಅವ್ರಿಗಿರೋಷ್ಟು ಜ್ಞಾನ. ಯಾಕೆ ಅಂತಂದರೆ ತುಂಬ ಅವ್ರಕ್ಕಿನ್ನ ಹಿರಿಯರ ಹತ್ರ ಕೇಳ್ಕೊಂಡು ಬಂದಿರ್ತಾರೆ ಅವರು. ಈಗ ನಮ್ಮ ತಾಯಿ ಎಕ್ಸಾಂಪಲು, ಅವರು ಅವರಮ್ಮನ ಹತ್ರ ಕೇಳಿರ್ತಾರೆ, ಅವರಮ್ಮ ಅವರಮ್ಮನ ಹತ್ರ ಕೇಳಿ ತಿಳ್ಕೊಂಡು ಮಾಡ್ತಿರ್ತಾರೆ. ಏನೋ ಸುಮ್ಮನೆ ಹೇಳ್ಬಿಡಲ್ಲ ಯಾರು, ಇಂಥದ್ದು ಮಾಡಮ್ಮ ಹೀಗೆ ಅಂತ. ಒಂದು ಅರ್ಥ ಇರತ್ತೆ, ಪ್ರತಿಯೊಂದಕ್ಕೂ ಒಂದು ಕಾರಣ ಅನ್ನೋದಿರತ್ತೆ. ಅದು ನಮಗೆ ಗೊತ್ತಿರಲ್ಲ ಅಷ್ಟೇ. ದೊಡ್ಡವ್ರು ಹೇಳ್ತಾರೆ ಅಂತಂದರೆ ಪ್ರತಿ ಪ್ರಶ್ನೆ ಮಾಡೋದಲ್ಲ, ಏನು ಅಂತ ತಿಳ್ಕೊಳಕ್ಕೆ ಪ್ರಯತ್ನ ಪಡಿ, ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ, ಅಷ್ಟೇ ನಾನು ಹೇಳೋದು. ಇನ್ನೊಂದು ಕಾರಣನೂ ಹೇಳ್ತೀನಿ ನಿಮಗೆ. ಯಾವುದೇ ಒಂದು ಪೂಜೆ ಆಗಿರಬಹುದು, ಒಂದು ಅಡುಗೆನೇ ಆಗಿರಬಹುದು, ಮಾಡಬೇಕು ಅಂದರೆ ಕಾನ್ಸಂಟ್ರೇಷನಿಂದ ನಾವು ಮಾಡಿದ್ರೆ ಮಾತ್ರ ಚೆನ್ನಾಗಾಗತ್ತೆ. ಅಡುಗೆನೇ ಇರಬಹುದು, ಪೂಜೆನೇ ಇರಬಹುದು. ಅದೇ ಪೀರಿಯಡ್ ಟೈಮಲ್ಲಿ ಅಂತಂದರೆ ಹೊಟ್ಟೆ ನೋವಿರುತ್ತೆ ಕೆಲವ್ರಿಗೆ, ಸಿಕ್ಕಾಪಟ್ಟೆ ಬೆನ್ನೋವು ಇರುತ್ತೆ ಇನ್ನು ಕೆಲವ್ರಿಗೆ, ಒಬ್ಬೊಬ್ರಿಗೆ ಒಂದೊಂದು ಥರ ಒಂದು ನೋವು ಅನ್ನೋದಿರುತ್ತೆ ಆ ಸಮಯದಲ್ಲಿ, ಒಂದು ತ್ರೀ ಡೇಸ್ ಫೋರ್ ಡೇಸು. ಇಂಥ ಸಮಯದಲ್ಲಿ ಶ್ರದ್ಧಾ ಭಕ್ತಿಯಿಂದ ಏನೂ ಮಾಡೋಕ್ಕಾಗಲ್ಲ, ಪೂಜೆನೇ ಅಲ್ಲ ಅಡುಗೆನೂ ಮಾಡೋಕ್ಕಾಗಲ್ಲ, ಬಡಿಸಿದ ಊಟನೇ ನಾವು ಮಾಡೋಕ್ಕಾಗಲ್ಲ, ಸರಿಗೆ ತಿನ್ನೋಕ್ಕಾಗಲ್ಲ. ಹೀಗಿದ್ದಾಗ ಪೂಜೆ ಹೇಗೆ ಮಾಡ್ತೀರಾ ಅಲ್ವಾ? ರೆಸ್ಟ್ ತೊಗೊಳ್ಬೇಕು ಅಂತ ಅದಕ್ಕೆ ಹೇಳೋದು. ನೀವು ತುಂಬ ಒದ್ದಾಡ್ತಿರ್ತೀರ ಪೇಯ್ನಿಂದ, ರೆಸ್ಟ್ ತೊಗೊಳ್ಳಿ ಅಂತ ಅದಕ್ಕೆ ಹಿಂದಿನ ಕಾಲದಲ್ಲಿ ಹೇಳ್ತಿದ್ದಿದ್ದು. ಆದರೆ ಅದನ್ನು ಅರ್ಥ ಮಾಡ್ಕೊಳ್ಳದೆ ನಾವ್ಯಾಕೆ ಕೂಡಬೇಕು, ನಾವು ಮಾಡ್ತೀವಿ ಅಂತಂದರೆ ಅದು ನಿಮ್ಮಿಷ್ಟ, ಮಾಡಬಾರ್ದು ಅಂಥೇಳಿ ನಾನು ಹೇಳ್ತೀನಿ. ಅದಕ್ಕೆ ಕಥೆನೂ ಹೇಳಿದ್ದೀನಿ. ಇನ್ನೊಂದು ವಿಷಯ ತಿಳಿಸೋಣ ಅಂದ್ಕೊಂಡಿದ್ದೀನಿ. ಅದೇನು ಅಂತಂದರೆ, ಎರಡನೇ ವಾರ ಎರಡನೇ ಶುಕ್ರವಾರ ಪೀರಿಯಡ್ ಆಗಿಬಿಟ್ರಿ ಅಂತ ಆದರೆ ನಾಲ್ಕನೇ ಶುಕ್ರವಾರ ಮಾಡಬಹುದು, ತೊಂದರೆ ಏನಿಲ್ಲ. ಹಾಗಂತ ಪೀರಿಯಡ್ ಆದಾಗ ಪೂಜೆ ಮಾಡೋದಂತೂ ಸರಿ ಅಲ್ವೇ ಅಲ್ಲ. ವಿಡಿಯೋ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಈ ವಿಡಿಯೋಗೆ, ಬೇರೆಯವ್ರಿಗೂ ಶೇರ್ ಮಾಡಿ.